ಸರ್, ಇದಕ್ಕೊಂದು ಸೋಲಾರ್ ವ್ಯವಸ್ಥೆ ಮಾಡ್ಬೇಕು ಸರ್. ಹೀಟ್ ವಾಟರ್ ಒಂದು ಅಳವಡಿಸ್ಬೇಕು.
ಹಾಂ, ಗೀಸರ್ ಹಾಕಿರ್ಬೇಕಲ್ಲ.
ಇಲ್ಲ ಇಲ್ಲ, ನೀರಿನ ಸರ್, ಸೋಲಾರ್ ಕುದಿಸ್ಬಿಟ್ರೆ ಯಾವಾಗ
ಒಂದು ಪ್ರಾವಿಷನ್ ಮಾಡ್ಸೋಣ.
ಸರ್, ಚಂದ್ರಮ್ಮ.
ಹಾಂ, ಏ ಯಾರಪ್ಪ ಈ ಡಾಕ್ಟರ್ಸ್ ಯಾರು? ಏ, ಎಷ್ಟು ಜನ ಡಾಕ್ಟರ್ಸ್ ಇದ್ದೀರಮ್ಮ? ಎಲ್ಲಿದ್ದೀರಿ ನೀವು?
ನಾನು ಕ್ವಾರ್ಟರ್ಸಲ್ಲೇ ಇದ್ದೀನಿ ಸರ್. ಆನ್ ಕಾಲ್ ನಾನು ಇದ್ದೀನಿ ಸರ್.
ಹಲೋ, ಏ ಏನಮ್ಮ MCHದು ಏನು ಪೇಷಂಟ್ ಯಾವ ನೋಡಲ್ಲ ಅಂತ ಹೊರಗೆ ಕಳಿಸ್ತೀರಂತ, ಗುಳಿಗೆನ ಹೊರಗೆ ತರಿಸ್ತೀರಂತ? ಹಾಂ ಹಾಂ, ಇಲ್ಲಿ ಎಷ್ಟು ಜನ ಡಾಕ್ಟರ್ಸ್ ಅದಾರ ಈಗ ಇಲ್ಲಿ? ನಾಲ್ಕು ಜನ. ಗೈನಕಾಲಜಿಸ್ಟ್ ಎಷ್ಟು? ಹಾಂ, ಹ್ಞೂ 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 ಇಬ್ರು ಇದ್ದಿದ್ದಿಲ್ಲ ಅವರು, ಇವರು ಚಿಲ್ಡ್ರನ್ ಸ್ಪೆಷಲಿಸ್ಟು. ಹಾಂ, ಇಲ್ಲೇ ಅದಾರ. ಇಲ್ಲಿ ನೋಡಮ್ಮ, ಭಾಳಷ್ಟು ಕಂಪ್ಲೇಂಟ್ ಐತೆ ನೋಡಿ ಇಲ್ಲಿ ನಿಮ್ದೆಲ್ಲ. ಎಲ್ಲರೂ ಇಲ್ಲಿ ಜನ ಅದಾರ ಇಲ್ಲಿ. ಹಾಂ ಹ್ಞೂ ಹ್ಞೂ ಅಲ್ಲಮ್ಮ, ಅಂಥವೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಬೇಗ ನೀವು. ಹಾಂ, ನೋಡಿ ಇಲ್ಲಿ ಆ ಪೇಷಂಟಿಗೆ ಬಿಸಿನೀರು ಕೊಡಲ್ಲ ಅಂತ ಯಾಕಿಲ್ಲ ಇಲ್ಲಿ ಸೌಕರ್ಯ? ಅದು ಗೀಸರ್ಸ್ ಇಲ್ಲ ಬಾತ್ರೂಮಲ್ಲಿ. ಮತ್ತು ಸೋಲಾರು ಗೀಸರ್ ಇದ್ದಾಗ ಮತ್ತೆ ಯಾಕೆ ಪೇಷಂಟ್ಗೆ ಹೊರಗೆ ಹೋಗಿ ತೊಗೊಂಬರ್ಬೇಕು, ಮನೆಗೆ ಹೋಗಿ ತುಂಬ್ಕೊಂಬರ್ರಿ, ಇವೆಲ್ಲ ಮಾತಾಡ್ತಾರಂತಲ್ಲ. ಯಾರು ಇವರು ಸ್ಟಾಫ್? ಏನು ಮಾಡ್ತಾರೆ ಇವರು? ಹಾಂ, ಒಂದು ಮೀಟಿಂಗ್ ತೊಗೊಳಮ್ಮ, ನಾನೇ ಬರ್ತೀನಿ ಈಗ. ಈಗ ಒಂದು 2-3 ನಿಮಿಷದಾಗ ಏನೇನು ಕೊಡ್ತಿದ್ದಾವೆ ನಿಮ್ಗೆ, ಏನೇನು ಹೇಳ್ರಿ. ಈಗ ನೀವು ಅದು RO plant ready ಮಾಡಿಲ್ಲ, ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಹಾಂ ಹಾಂ, ಮತ್ತೆ ಹೌದು. ಹ್ಞೂ, ಇದು ಚಲೋ ಇದೆ ನಮ್ಮ ನೀರದು.
ರಿಪೇರಿ.
ನೀರು ಐತಿ?
ರಿಪೇರಿ ಆಗಿದೆ.
ರಿಪೇರಿ ಐತೆ ಅಂತಲ್ರಿ.
ಜೋಡಿ ಬಿದ್ದಿತ್ತು ನೋಡ್ರಿ.
ನೋಡ್ರಿ ನೋಡಮ್ಮ, ಈಗ ಸುಮ್ಮನೆ ನೀವು ಏನೇನೋ ಕಾಟಾಚಾರ ಕೇಳ್ಬಾರ್ರಿ. ಫಂಡ್ ಐತಿ, ನೀವು ಉಪಯೋಗ ಮಾಡ್ಕೊಂಡು ಬಳಕೆ ಮಾಡ್ಕೊಡ್ರಿ. ನೀವು 2 ದಿವಸ ಮೀಟಿಂಗ್ ಕರ್ರಿ. RO plant repair ಐತಂತ, ಬಿಸಿನೀರು ಕೊಡಲ್ಲಂತ ಪೇಷಂಟ್ಗಳಿಗೆ, ಗುಳಿಗೆ ಹೊರಗೆ ತೊಗೊಂಬಾರ್ದು ಅಂತ ಹೇಳ್ತೀರಂತ. ಮತ್ತೆ ಎದಕ್ಕೆ ನಾವು ಸರ್ಕಾರದಿಂದ ಕಟ್ಟಿಸ್ಬೇಕು? ಹಾಂ, ಇಷ್ಟೆಲ್ಲ ಖರ್ಚು ಮಾಡಿದವ್ರು ನೀವು. ಅಲ್ಲ, ವಿಸಿಟ್ ಮಾಡ್ತೀರಿ ಇಲ್ಲಿ ನೀವು? ಇಲ್ಲಿ ಡೈಲಿ ಒಂದು ಸರಿ ವಿಸಿಟ್ ಮಾಡಿರಿ.
ಅಲ್ಲಮ್ಮ, ಇಲ್ಲೇ ಇದ್ಕೊಂಡು ಎಷ್ಟು ದೂರ ಅದೀರಿ ನೀವು? ವಿಸಿಟ್ ಮಾಡ್ರಿ ಒಂದು 2 ದಿವಸಕ್ಕೆ ಒಂದ್ಸರಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ವಯಸ್ಸಾದವರು ವಯಸ್ಸಾದವರು ಬಂದಿರ್ತಾರ, ಅವ್ರೆಲ್ಲರೂ ಬರಿಗೆ ಹೆರಿಗೆಗೆ ಬರೋದಿಲ್ಲ. ಅಂಥವ್ರನ್ನ ಅಟೆಂಡ್ ಮಾಡಕ್ಕೆ ಒಂದು OPD open ಮಾಡ್ರಲ್ಲ, ಒಂದು ಸಣ್ಣದು. ಅಲ್ಲಲ್ಲ, MCH ಬೇಡ, ನಿಮ್ಮ ಅಲ್ಲಿಂದ ಒಬ್ಬನ ವಾರಕ್ಕೆ ಒಂದು 3 ದಿವಸ ಇಲ್ಲಿ ಬಂದು ಹೋಗಕ್ಕೆ ಹಚ್ಚಿರಿ. ಅಲ್ಲೇ ನಿಮ್ಮ ಹಾಸ್ಪಿಟ್ಲಿಂದ ಇಲ್ಲಿ ಬಂದು ಕುಂದಿರ್ಲಿ, ಬೆಳಗ್ಗೆ ಒಂದು ರೌಂಡು. OPD ಇರುತ್ತಲ್ಲ, ಬಂದು ಆ ಡಾಕ್ಟ್ರು ಬಂದು ಅಟೆಂಡ್ ಮಾಡಿ ಹೋಗ್ಲಿಲ್ಲ. ಅವ್ರದ್ದು ಅವರು they are busy in their ಇದು ಅಲ್ಲ. ಹಾಂ ಹಾಂ ಒಬ್ರು ಯಾರು ಒಬ್ರನ್ನ ಹಾಕ್ರಿ ಇಲ್ಲಿ. ಒಬ್ರನ್ನ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವಯಸ್ಸಾದವ್ರು ವಯಸ್ಸಾದವ್ರು ಬಂದವ್ರಿಗೆ ಏನವು ಇರ್ತಾವೆ, ಮೈನರ್ ಇರ್ತಾವು, ಅವೆಲ್ಲ ಸ್ವಲ್ಪ ಅಟೆಂಡ್ ಮಾಡ್ಬೇಕು. ಮಾಡಿಕೊಡ್ರಿ, ವ್ಯವಸ್ಥೆ ಮಾಡಿಕೊಡ್ರಿ. ಓಕೆ. ಆ ಡಾಕ್ಟ್ರ್ ಬೇರೆ, ಅವರು ಮಕ್ಕಳ ಡಾಕ್ಟ್ರು, ಹೆರಿಗೆ ಡಾಕ್ಟ್ರು. ಅದಕ್ಕೀಗ ಒಂದು ಬೇರೆ ಡಾಕ್ಟ್ರ್ ಇಲ್ಲಿ ಕುಡ್ಸೋಕೆ ವ್ಯವಸ್ಥೆ ಮಾಡ್ತೀನಿ, ಮಾಡ್ತೀನಿ. ಇದು OPD ಇದೆ ನಿಮ್ಮದು? OPD ಐತಲ್ಲ ನಿಮ್ಮದು?
ಹಾಂ, ಇದೆ ಸರ್.
ಹಾಂ,
ಇದು ರಿಸೆಪ್ಷನ್ ಸರ್, ಆ ಕಡೆ
ಅದೇ ಹಾಂ, ನಿಮ್ಮದು OPD. ಈಗ ಒಬ್ರು ಯಾರು ಪಾಪ ಹಿರಿಯರು ವಯಸ್ಸಾದವರು ಇಲ್ಲಿ ಓಣ್ಯಾನವ್ರು ಬಂದಿರ್ತಾರೆ. ಹಾಂ, ಅಲ್ಲ, ಏನು ನಿಮ್ಮ ಬೇಡಿಕೆಗಳಿದ್ರೆ, ಏನು ತೊಂದರೆಗಳಿದ್ರೆ ತಿಳಿಸ್ರಿ.
ಕುಡಿಯೋ ನೀರಿನ ವ್ಯವಸ್ಥೆ ಬೇಕೇ ಬೇಕು ಸರ್.
ಇದು ಮಾಡಿಸ್ತೀನಿ, ಅಟೆಂಡ್ ಮಾಡ್ತೀನಿ.
ಚೆನ್ನಾಗಿರೋ ನೀರಿನ ಬೇಕೇ ಬೇಕು ಸರ್. ಹಾಗೇನೆ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲನ ನಮಗೆ ಇಲ್ಲಿ ಕ್ಲೀನಿಂಗ್ ಸೆಕ್ಷನ್ ಮಾಡಿ ನಮಗೆ ಅನುಕೂಲ.
ಅದೇ ಸ್ವಲ್ಪ ನೋಡ್ರಿ ನಮಸ್ಕಾರ.
Then ಅದು ಹಿಂದಿಂದ ಒಂಚೂರು ನಮಗೆ ಕ್ಲೋಸ್ ಮಾಡಿದ್ರೆ ಅನುಕೂಲ ಸರ್.
ಯಾವ್ದು
ಅದು ಮೋಟ್ರ್ ಒಂದು ಸ್ವಲ್ಪ ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ ಸರ್.
ನೇರವಾಗಿ ನೀವೇ ಕಾಲ್ ಮಾಡ್ರಮ್ಮ, ಹೋಗಿ.
ನನ್ನ ನಂಬರ್ ಐತಿಲ್ಲ, ಉಂಟು ನಂಬರ್ ತಗೋರಿ, ನನಗೆ ಕಾಲ್ ಮಾಡಿ, ನಾನೇ ಕಮಿಷನರ್ ಮೋಸ್ಟ್ಲಿ ಗೊತ್ತಿಲ್ಲ, ನನಗೆ ಕಾಲ್ ಮಾಡಿ, ನಾನು ಅಟೆಂಡ್ ಮಾಡ್ತೀನಿ.
ಹಾಂ, ಕಾಲ್ ಕಾಲ್ ಮಾಡ್ರಿ, ಹಂಗೇನ್ರ ಇದ್ರೆ ಅಟೆಂಡ್ ಮಾಡ್ರಪ್ಪ. ಇಲ್ಲಿ ಮೆಂಬರ್ ಇರ್ತಾರಲ್ಲ, ಇಲ್ಲೇ ಬರ್ತಾರ.